Hi guys, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಂತ ಅಂದ್ಕೊಂಡಿನಿ. ಇವತ್ತು ಮೂರು ಗಂಟೆ ಆಗೈತೆ ನೋಡ್ರಿ ಮಧ್ಯಾಹ್ನ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತು ನಾನು ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಕೊಂಡು ನೋಡ್ರಿ. ಅದಕ್ಕೆ ಐಸ್ ಕ್ರೀಮ್ ಮಾಡೋಕೆ ಮ್ಯಾಂಗೋ ತೊಗೊಂಡೀನಿ. ನಾನಿಲ್ಲಿ ಕೇಸರ್ ಮ್ಯಾಂಗೋ ತೊಗೊಂಡೀನಿ, ಚೆನ್ನಾಗಿರ್ತದೆ ಮತ್ತು ಸ್ವೀಟ್ನೂ ಇರ್ತದೆ, ಹಂಗಾಗಿ ತೊಗೊಂಡೀನಿ. ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಎರಡು ಮ್ಯಾಂಗೋ ತೊಗೊಂಡೀನಿ, ಅದನ್ನು ಕಟ್ ಮಾಡಿಕೊಂಡು ತಗೊಲತ್ತೀನಿ ಬೌಲ್ನಾಗ. ನಾನು ಸ್ವಲ್ಪ ಹೆಲ್ದಿಯಾಗಿರಲಿ ಮತ್ತು ಚಿನ್ನಿಗೂ ಕೊಡ್ತೀನಲ್ಲ, ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ಲತ್ತೀನಿ. ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಪಿಸ್ತಾ, ಒಂದೇ ಒಂದು ಏಲಕ್ಕಿ ತೊಗೊಂಡೀನಿ. ಮತ್ತು ನಾನೇನು ಚಿನ್ನಿಗೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿನಲ್ಲ ಬಾದಾಮಿ ಪೌಡ್ರು, ಅದು ತೊಗೊಂಡೀನಿ, ಕುಲ್ಫಿ ಥರ ಇರಲಿ ಅಂತ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಇವಾಗ ರುಬ್ಕೊಂಡು ಬರ್ಲತ್ತೀನಿ. ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡೀನಿ. ಅದಕ್ಕೆ ಇವಾಗ ಏನು ಮಾವಿನಕಾಯಿ ತೆಗೆದು ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ರುಬ್ಕೊಲತ್ತೀನಿ. ಈ ಕಡೆ ಸ್ವಲ್ಪ ಹಾಲನ್ನ ಕುದಿಸ್ಕೊಲತ್ತೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಈಗೇನು ನಾವು ಬಾದಾಮಿ ಪೌಡ್ರ್ ತೊಗೊಂಡಿದ್ವಲ್ಲ ಅದು ಅದನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಲತ್ತೀನಿ. ಸ್ವಲ್ಪ ಹಾಲು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ನಾನು ಇವಾಗ ಕುದಿಸ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಆರ್ಲಕ್ಕೆ ಬಿಟ್ಟೀನಿ. ಇವಾಗ ಕುದ್ದಾಯಿತು, ಇವಾಗ ಆರ್ಲಕ್ಕೆ ಬಿಟ್ಟೀನಿ. ಆರದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಯ್ತದು. ಇವಾಗ ನೋಡಿರಿ, ನನ್ನ ಹತ್ರ ಸ ನನ್ನ ಹತ್ರ ಐಸ್ ಕ್ರೀಮ್ ಸ್ಟಿಕ್ ಇರಲಿಲ್ಲ, ಒಂದು ಎರಡು ಸಿಗಂಗಿಲ್ಲ. ಹಾಗಾಗಿ ಫುಲ್ ಪ್ಯಾಕೆಟ್ ಏನಕ್ಕೆ ತೊಗೊಂಬರೋದು, ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತೀನಂತ ನಾನು ಸ್ಪೂನ್ ಇದ್ದು ನಮ್ಮ ಮನ್ಯಾಗ ಚಿನ್ನಿ ಬರ್ತಡೇ ಲಾಸ್ಟ್ ಟೈಮ್ ಮಾಡಿದ್ದು ತಂದಿದ್ದು ಉಳಿದಿದ್ವು, ಹಂಗಾಗಿ ಅದು ಉದ್ದನೂ ಇತ್ತು, ಹಂಗಾಗಿ ಅದು ಕಟ್ ಮಾಡಿಕೊಂಡು ಟ್ರೈ ಮಾಡೋಣ, ಇದು ಫಸ್ಟ್ ಟೈಮು, ಮತ್ತು ನೆಕ್ಸ್ಟ್ ತರ್ಸೋಣ ಚೆನ್ನಾಗಿ ಬಂತಂದ್ರೆ ಅಂತ ಅಂದ್ಕೊಂಡು ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಅದ್ರೊಳಗೆ ನಾಲ್ಕು ಆಗಿದ್ವು, ನಾನು ಅದ್ರಲ್ಲಿ ಮೂರೇ ಯೂಸ್ ಮಾಡೀನಿ. ಸಾಕು, ಫಸ್ಟ್ ಟೈಮ್ ಮಾಡ್ಲತ್ತೀನಂತ ಮೂರೇ ಮಾಡೀನಿ. ಇವಾಗ ಅದು ಆರೇದು ನೋಡಿರಿ, ಅದನ್ನು ಇವಾಗ ಹಾಕೊಲತ್ತೀನಿ ನೋಡಿರಿ ನಾನು ಮಿಕ್ಸಿಗೆ. ಮಿಕ್ಸಿಗೆ ಹಾಕಿ ಇನ್ನೊಂದು ಸರಿ ಜಾಸ್ತಿ ರುಬ್ಬಾರ್ದು, ಸುಮ್ಮ ಒಂದು ರೌಂಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ರುಬ್ಲತ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವರಿಗೆ ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇವಾಗ ನೋಡಿರಿ, ಒಂದು ಒಂದು ರೌಂಡ್ ಹಾಕ್ಕೊಂಡು ಬಂದೀನಿ ಅಷ್ಟೇ, ರುಬ್ಬಿಲ್ಲ, ಸುಮ್ಮನೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಅಷ್ಟೇ. ಇವಾಗ ಆಗ್ಯದ ನೋಡಿರಿ, ಈ ಕನ್ಸಿಸ್ಟೆನ್ಸಿಗೆ ಬಂದದ. ಇವಾಗ ಅದನ್ನು ಕಪ್ಪಿಗೆ ಹಾಕೊಳತ್ತೀನಿ. ಟೀ ಕುಡಿತೀವಲ್ಲ ಆ ಕಪ್ಪಿಗೆ ಹಾಕ್ಲತ್ತೀನಿ. ಅದಕ್ಕೆ ಹಾಕ್ಕೊಂಡು ಇವಾಗ ಒಂದು ಸ್ಟಿಕ್ ಏನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕೋ ಇಡ್ ಹಾಕಿಡ್ಲತ್ತೀನಿ. ಅದಕ್ಕೆ ನಾನಿಲ್ಲಿ ಮೂರು ಮೂರು ಕಪ್ ಅಷ್ಟೇ ಹಾಕೀನಿ, ಉಳ್ದಿದ್ದನ್ನು ಡಬ್ಬಿಗೆ ಹಾಕಿಡ್ಲತ್ತೀನಿ, ಒಂದು ಡಬ್ಬಿಗೆ ಹಾಕಿಡೋಣಂತ. ನನ್ನ ಹತ್ರ ಇದು ಮೂರೇ ಕಪ್ ಇರೋದು, ಇನ್ನು ಬೇರೆ ಇದು ಟೀ ಕುಡಿತೀವಲ್ಲ ಆ ಥರ ಕಪ್ ಇದಾವೆ, ಹಾಗಾಗಿ ಇದು ಮೂರಕ್ಕೆ ಹಾಕಿಟ್ಟೀನಿ ನಾನು.
ನಾನಿಲ್ಲಿ ಹೊರಗಡೆದೇನು ಫ್ರೆಶ್ ಕ್ರೀಮ್ ಆಗಲಿ ಯಾವುದು ಯೂಸ್ ಮಾಡಿಲ್ಲ ನೋಡ್ರಿ. ನಮ್ಮ ಮನೇಲಿ ಏನು ಸಿಗ್ತದ ಅದು ಇಂಗ್ರೀಡಿಯೆಂಟ್ಸ್ ತೊಗೊಂಡೇ ಮಾಡೀನಿ. ಬಟ್ ತುಂಬ ಚೆನ್ನಾಗಾಗಿತ್ತು. ನಮ್ಮ ಹಸ್ಬೆಂಡ್ ಕೂಡ ಚೆನ್ನಾಗಾಗ್ಯದ ಅಂತ ಹೇಳಿದ್ರು. ಇವಾಗ ನಾನು ಐಸ್ ಕ್ರೀಮ್ ಮೇಕರ್ ಏನಿರ್ತದಲ್ಲ ಅದ್ರೊಳಗೆ ಇಡ್ಲತ್ತೀನಿ ನೋಡ್ರಿ. ಇವಾಗ ನೈಟ್ ಊಟಕ್ಕೆ ನಾನು ಪುಂಡಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೀನಿ. ಹಾಗಾಗಿ ಬೇಳೆ ಮತ್ತು ಶೇಂಗಾ ಬೀಜ ತೊಳೆದು ಹಾಕ್ಕೊಂಡೀನಿ ನೋಡ್ರಿ. ಇವಾಗ ನೋಡ್ರಿ, ತೊಳೆದು ಇಟ್ಕೊಂಡಿರೋ ಪುಂಡಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಮತ್ತು ನೀರು, ಅರಿಶಿನ, ಎಣ್ಣೆ ಹಾಕಿ ಜೀರಿಗೆನೂ ಹಾಕೀನಿ ಸ್ವಲ್ಪ. ಒಂದು ಮೂರು ವಿಸಿಲ್ ಹೊಡೆಸ್ಕೊಂಡು ಆರಿದ್ಮೇಲೆ ಅದು ತಿರುಗಿಸ್ಕೊಂಡ್ರೆ ಆಯ್ತು, ಪುಂಡಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ.
ನಾನಿಲ್ಲಿ, ಅವರಲ್ಲಿ.
ನಮಸ್ತೆ ಮಾಡು. ಹ್ಞೂ ಹ್ಞೂ
Notary.
ಹ್ಞೂ ಇದೇನಿದು? ಏನದು?
Apple.
ಇದು
Ball.
Good.
Animal.
ಹಂಗೆ ಮಾಡ್ತದ ಬಾಲು.
Ball.
ಹಾಂ, ಇದು?
Cat.
ಹಾಂ, ಇದು ಮೇವ್ ಅಂತದ.
Meow.
ಸೂಪರ್. ಇದು
Meow.
Drum. ಇದು
Cat. Cat.
ಹ್ಞೂ, ಕ್ಯಾಟ್ ಹಂಗೆ ಮಾಡ್ತದೆ, ಮೇವ್ ಅಂತದೆ.
Meow.
ಹ್ಞೂ, ಎಲ್ಲಿಗ?
Okay.
ಹಾಂ, ಅದು ಹೋಗೈತಿ ಇವಾಗ, ನೈಟ್ ಆಗೈತೆ ಬಾ.
ಐದು. ನೋಟ.
ಹ್ಞೂ, ಡೇ ಟೈಮಲ್ಲಿ ಬರ್ತದೆ, ನೈಟ್ ಎಲ್ಲ ಬರಲ್ಲ. ಅದು ಪಚ ಪಚಂಡಿರ್ತದೆ ಇವಾಗ.
ಐದು.
ಹ್ಞೂ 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 ಅಲ್ಲೇ ಇರುತ್ತೆ.
ಆಟ.
ಇದು ಏನಿದು?
Ear.
Good. ಇದು Good.
Push.
ಇದು
The.
Good. ಇದು
Hat.
ವಾ ಸೂಪರ್. ಇದು ಏನದು?
Boo.
ಬಾಬೋ ಅಂತೈತ ಮಂಟಿ.
Boo.
Disturb ಮಾಡಬೇಡ ಅಂತ ಹೇಳು. ಬಂಟಿ, ಡಿಸ್ಟರ್ಬ್ ಮಾಡಬೇಡ, ನನಗೆ ಓದ್ತಾ ಇದ್ದೀನಿ ಅಂತ ಹೇಳು.
Okay.
ಹಾಂ, ಡಿಸ್ಟರ್ಬ್ ಮಾಡಬೇಡ, ಸೈಲೆಂಟ್ ಆಗು ಅಂತ.
That. Hater.
ಹಾಂ
Papa.
ಹಾಂ ಹಾಂ, ಪಾಪು ಆಯ್ತಾ? ಹ್ಞೂ ಹಾಂ, ಇದೇನಿದು?
Papa. Tomato.
ಹೌದಾ?
Monday.
ಹಾಂ, ಅಲ್ಲಿ ಬಂದೈತಾ? ಹ್ಞೂ, ಇದೇನಿದು?
Abo.
ಹ್ಞೂ, ಆಯ್ತದು ಬಿಡು. ಇದೇನಿದು?
Monday.
ಹ್ಞೂ, ಬಂದೈತೆ, ಸುಮ್ಮನೆ ಓದಿಲ್ಲ. ಏನಿದು?
Monday.
ಹ್ಞೂ, ಇದೇನಿದು?
Ba.
Hello madam, ಇದೇನಿದು?
At.
Good. ಇದು
Nine.
Ice cream ತಿನ್ಬೇಕಾ? ಫ್ರೀಝರಲ್ಲಿ ಇಟ್ಟಿದ್ದೀನಿ, ಆಮೇಲೆ ತಿನ್ನೋಣ. ಓಕೆ, ನಾಳೆ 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 Ready ಆಗ್ತದೆ ಅದು.
B. Nine.
ಹ್ಞೂ, ಇದು ಇದು
J.
Good, very good. ಇದು
Cat.
ಹಾಂ, ಇದು
Nana.
Wow, super. ಇದು?
Mano.
Wow. ಇದು?
Nine.
Wow, super Chinni. ಇದು? ಗುಡ್. ಇದು?
Pepper.
Wow, super. ಇದು?
Toyota.
ಹ್ಞೂ, ಅಲ್ಲೈತಾ? ಓಕೆ. ಇದು?
Pepper with the
pineapple. Okay, ಹೇಳಿ. ಇದೇನಿದೆ?
T.
Wow. ಇದು?
T.
ಹಾಂ,
L.
ಹೌದಾ? ಓಕೆ. ಇದು?
Dos.
ಇದೇನಿದು?
Los.
Wow, ಹೂವನಾ?
Ua.
ಓಕೆ. ಇದು?
Ua.
Okay, good. ಇದು? Wow, super.
San.
ಇದು?
Eight.
Good. ಇದು?
Ama.
Umbrella. Wow. ಇದು?
Nine.
Good. ಇದು?
Eight.
Wow. ಇದು?
Three.
Wow. ಇದು?
Eight.
Good. ಇದು?
Dua.
Wow Chinni, Good good.
Ambe. Ambe.
ತಗೊಳ್ಳೋಣ. ವೆಜಿಟೇಬಲ್ಸ್ ಎಲ್ಲಿ? ವೆಜಿಟೇಬಲ್ಸ್. ಹ್ಮ್ ನಮಸ್ತೆ ಮಾಡು. ಗುಡ್. ಏನಿದು? ವೆಜಿಟೇಬಲ್ಸ್. ಓಕೆ. ಇದು ಏನಿದು?
Potato.
Good. ಇದು? ಗುಡ್, ಸೂಪರ್.
Tomato.
Wow. ಇದು?
Five.
Good. ಇದು?
Tuto.
Ladies finger.
Aishima.
Good. ಇದು?
Button.
Okay. ಇದು?
Bitu.
Good. ಇದು?
Davis.
Good. ಇದು?
Chi.
Good. ಇದು ಏನಿದು?
Nana.
Good, very good.
Betul.
ಹ್ಞೂ, ಬತ್ತಿ ಬೀರು, ಡಿಸ್ಟರ್ಬ್ ಮಾಡಬೇಡ, ಚಿನ್ನಿ ಓದ್ತಾವಳೆ. ಹ್ಞೂ, ಇದು?
Water.
ಹ್ಞೂ, ಆಯ್ತು ಬಿಡು, ಸೈಲೆಂಟ್ ಆಗ್ಬಿಟ್ಟೈತೆ ಬಂಟಿ.
Sayi.
ಹ್ಞೂ, ಸೈಲೆಂಟ್ ಆಗೈತೆ.
Sanita.
ಹ್ಞೂ, ಆಗೈತೆ, ಆಯ್ತು ನೋಡು, ಸೌಂಡೇ ಬರ್ತಾ ಇಲ್ಲ, ನಿಲ್ಸೈತೆ, ಸ್ಟಾಪ್ ಮಾಡೈತೆ. ಹ್ಞೂ, ಇದು?
Suatu mata.
ಹ್ಞೂ, ಇದೇನಿದು?
Betul.
ಹ್ಞೂ ಹ್ಞೂ
Betul.
ಹ್ಞೂ
Dasita.
ಹಾಂ, ಜಾಸ್ತಿ ಆಯ್ತಾ ಬಂಟಿದು?
Betul.
ಹ್ಞೂ, ಇದೇನಿದು?
Dudu.
ಹ್ಞೂ, ಇದು?
Betul.
Good. ಇದು?
Batata.
Good. ಇದು?
Doubles.
Good. ಇದು ಏನಿದು?
Betul.
ಹ್ಞೂ, ಇದು ಏನಿದು ಹೇಳು ಫಸ್ಟ್.
Siasi.
ಹಾಂ,
Sasi.
Cauliflower. Good. ಇದು ಗುಡ್. ಇದು ಏನದು? ಹಾಂ, ಏನಿದು? ಇದು ಗಿಂಜರ್ ಆಯಿತು. ಇದು ಗಾರ್ಲಿಕ್. ಹ್ಮ್ ಇದು ಬ್ರೊಕೊಲಿ. ಇದು ಗ್ರೀನ್ ಬೆಲ್ ಪೆಪ್ಪರ್.
Papa.
ಇದು Good.
Peace.
ಇದು ಹಾಂ
Bisel.
ಏನು ಇದು?
Bisel.
ಬಿ ಪೀಸ್ ಆಯಿತು, ಬಿಡ್ಸೋದಾ? ಓಕೆ ಓಕೆ, ಇದು ಪೀಸ್ ಇದು.
Bisel.
ಹ್ಞೂ, ಬಿಡಿಸಿ ಇಡ್ಬೇಕಮ್ಮ. ಹ್ಞೂ, ಇದು
Boy.
ಹಾಂ
Boy.
ಹ್ಞೂ ಬೌಲಲ್ಲಿ ಹಾಕೋಣ ಬಿಡಿಸ್ಬಿಟ್ಟು. ಓಕೆ, ಇದು ಆಯ್ತದು ಆಯ್ತಿದು ಏನು ಹೇಳು?
Miss.
Okay good. ಇದು
Butter.
ಹಾಂ
Peace.
Spinach.
Plants.
Good. ಇದು
Potato.
sweet potato.
Potato.
Good job, super mummy.
Blue. I. I.
Chinni ಮುಜ್ಜಿ ಬಂಗಾರಿ.
I. I.
ಹ್ಞೂ ಸಾಕಾ? ಮತ್ತೇನು ತಗೊಳ್ಳೋಣ? ನಂಬರ್ಸ್ ತಗೊಳ್ಳೋಣ. ಓಕೆ, ಎಷ್ಟಿದು?
Nasa.
ಹಾಂ, One.
Dosa. No.
ಇದು ಟೂ ಇರೋದು. One two.
Taita.
ಹ್ಞೂ, ಕಾರ್ ಐತೆ. ಎಷ್ಟಿದೆ ಕಾರು? ಹಂಗೋಗ್ಬೇಕಾ?
I do
ಕಾರಲ್ಲಿ ಹೋಗ್ತೀಯ ನೀನು?
Tari.
ಹ್ಞೂ ಓಕೆ. ಇದು ಏನಿದು? ಹಂಗೆ ಹೋಗ್ತೀಯಾ? ಏನದ ಹಂಗೆ ಹಂಗೆ ಮಾಡ್ಬೇಕಾ?
I'm not.
Okay, ಇದು ಏನು? ಓಕೆ, ಹಂಗೆ ಹೋಗ್ತೀಯ. Okay done. ಇದು ಎಷ್ಟಿದೆ ಕೌಂಟ್ ಮಾಡು.
One, two,
ಹಾಂ ಹಾಂ ಗುಡ್.
three.
No, two ಅಷ್ಟೇ ಇರೋದು ಅದರಲ್ಲಿ. ಓಕೆ, ಇದು ಎಷ್ಟಿರೋದು Count ಮಾಡು.
Up, so. One, two, three.
ಹ್ಞೂ ಹ್ಞೂ Good, three ಇರೋದು. ಇದು ಒನ್.
One, two,
ಹ್ಞೂ ಹ್ಞೂ ಹ್ಞೂ
four.
Wow, super.
Super.
Next open ಮಾಡೋಣ.
Papa,
ಹ್ಞೂ, ಇಲ್ಲೊಂದು ಮಂಕಿ ಇದೆ. ಎಷ್ಟಿದೆ monkey? One.
two, three, four,
ಹ್ಞೂ ಹ್ಞೂ no, one.
one, two,
ಹ್ಞೂ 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 ಹಾಂ, ವಾವ್, ಫೈವ್ ಫೈವ್ ಇದೆ ಮಂಕಿ. ಓಕೆ, ಇದು ಎಷ್ಟಿದೆ ಕೌಂಟ್ ಮಾಡೋಣ.
Do.
ಇದು ಎಷ್ಟಿದು? ಹಾಂ,
Huh?
ಏ ಎಷ್ಟಿದೆ ಇದು?
Do it.
No, ಇದು ಕೌಂಟ್ ಮಾಡಿ ಫಸ್ಟು. ಇಲ್ಲಿ ನಾನು ಬೆರಳಿಟ್ಟಿದ್ದೀನಿ ನೋಡಿ.
Huh?
ಹಾಂ, ಓಕೆ, ಹಾಂ ಹಾಂ ಹಾಂ, ಹಾಗೆಲ್ಲ ಮಾಡಬಾರ್ದು, ಕರೆಕ್ಟಾಗಿ ಕುಚ್ಚು ಫಸ್ಟ್.
Huh?
ಎಷ್ಟಿರೋದು ಬೆರಳಿಡು ಇಲ್ಲಿ. One two three four five six six ಇದೆ.
Huh? Four, five, six, seven.
ಸೂಪರ್ ಚಿನ್ನಿ, ಗುಡ್ ಜಾಬ್. ಇದು ಕೌಂಟ್ ಮಾಡೋಣ ಇವಾಗ. ಎಷ್ಟಿದೆ ಕೋನು ಇಲ್ಲಿ? ಕೋನು
Achim.
Count ಮಾಡು, ಹೇಳು.
One, two,
ಹ್ಞೂ ಹಾಂ
three,
ಹಾಂ,
three,
cone ತಿನ್ಬೇಕಾ?
one,
ಹೌದಾ, ಓಕೆ, ತಿನ್ನುವಂತೆ. ಇದು ಎಷ್ಟು ಹೇಳು?
two,
ಹ್ಞೂ ಹ್ಞೂ ಹಾಂ
four, five.
ಹಾಂ, ಸಿಕ್ಸ್ ಸೆವೆನ್ ಸೆವೆನ್ ಇದೆ ಕೋನ್. ಇದೇನಿದು? ಬರ್ಡ್ಸ್. ಓಕೆ, ಇದು ಪಿಜನ್, ಇದು ಕ್ರೌ, ಇದು ಸ್ಪ್ಯಾರೋ. ಏನ್ ಇದು? ಸ್ಪ್ಯಾರೋ.
Ayo, ada
ಇದು ಓವಲ್. okay, ಇದು
two,
ಟಾಕನ್,
top,
horn bill,
I
ಇದು wood pecker, parrot.
udo, pita, five,
Okay, turkey,
ten,
hen.
anna,
Okay, duck, goose,
that, dus,
swan,
sun,
flamingo,
um,
penguin, peacock,
pita,
crane, ostrich,
ten, horses,
kingfisher,
six,
huntsbird,
and bus,
vulture, eagle.
hotel, yes,
Okay, super, good job.
ah, sita, sita,
Hmm hmm
sita,
hmm
hotel,
hmm ಹ್ಞೂ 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 ಬಿಡು.
Do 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 do
ಹ್ಞೂ ಪಚ್ಚ ಅಂತದ್ ಬಿಡು. ಹ್ಞೂ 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 ಪಾಚಿ ಮಾಡಿಸು. ಹ್ಞೂ ಹ್ಞೂ
do
ಅಷ್ಟೇ ಇರಲಿ ಬಿಡು, ಪಾಚಿ ಮಾಡಿಸು, ಮಲ್ಕೋ ಅಂತ ಹೇಳು.
Moto.
ಹ್ಞೂ
Do
ಹ್ಞೂ ಸರಿ. ಹ್ಞೂ ಓಕೆ. ಹ್ಞೂ ಪಾಚಿ ಮಾಡಿಸು ಪಾಪ ಪಚ್ಚವನು. ಅಷ್ಟೇ ಬರೋದು ಬಿಡು, ಪಚ್ಚವನು ಹಿಂಗೆ ಬಡಿ ಅಷ್ಟೇ. ಹ್ಞೂ ಹ್ಞೂ ಹೇಳು ಎಲ್ಲರಿಗೂ ಬಾಯ್. ಬಾಯ್, ಗುಡ್ Night
Ba. Nunat.
ಎಲ್ಲರಿಗೂ.
Buddhist.
Like, Share, Comment ಮಾಡಿ.
Light. Se. Tomat. Mai.
ಇಷ್ಟ ಆದರೆ
Isa bisa.
Subscribe ಮಾಡಿ
Bisa.
ನೋಡಿ.